Davanagere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರಸಭೆಯಲ್ಲಿ ಗ್ರಾಮದೇವತೆ ಹಬ್ಬದ ಪ್ರಯುಕ್ತ ಇಂದು ಶಾಸಕರ ಸಮ್ಮುಖದಲ್ಲಿ ಎಲ್ಲ ಸದಸ್ಯರು ನಗರಸಭೆ ವತಿಯಿಂದ ಗ್ರಾಮದೇವತೆಯ ಹಬ್ಬಕ್ಕೆ ಬೇಕಾದ ಎಲ್ಲ ರೀತಿಯ ವ್ಯವಸ್ಥೆಗಳು, ಅನುಕೂಲಗಳನ್ನು ಮಾಡಿಕೊಡೋ ನಿಟ್ಟಲ್ಲಿ ಪೂರ್ವಭಾವಿ ಸಭೆಯನ್ನ ಆಯೋಜಿಸಲಾಗಿತ್ತು. ಮಾರ್ಚ್ ತಿಂಗಳು 18ನೇ ತಾರೀಕಿನಂದು ಗ್ರಾಮದೇವತೆ ಹಬ್ಬ ಆಚರಣೆ ಮಾಡೋಕೆ ಗ್ರಾಮದೇವತೆಯ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು ತೀರ್ಮಾನ ಮಾಡಿತ್ತು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ತೊಂದರೆಯಾಗದಂತೆ ನಗರಸಭೆಯ ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು ನಮ್ಮ ಹರಿಹರ ನಗರದ ಗ್ರಾಮ ದೇವತೆ ಹಬ್ಬದ ಆಚಾರ ವಿಚಾರಗಳು ಯಾವ ರೀತಿ ಇವೆಯೋ ಆ ರೀತಿ ಹಬ್ಬ ಆಚರಣೆಯನ್ನ ಮಾಡೋಕೆ ಅನುವು ಮಾಡಿಕೊಡ್ಬೇಕು.
ಎಲ್ಲ ಇಟ್ರು ಎಲ್ಲೇ ಹೋದ್ರು ಅಂತ ಕೇಳಿದ್ರೆ ನಾವು ಕೇಳಲ್ಲ. ಅಲ್ಲಿ ಅವ್ರು ಯಾವ ಸಂದರ್ಭದಲ್ಲಿ ಫೋನ್ ಮಾಡಿದ್ರು, ಹಬ್ಬದ ಕಮಿಟಿಯವರು ಏನೇ ಫೋನ್ ಮಾಡಿದ್ರು ಕೂಡ ಅದಕ್ಕೆ ವ್ಯವಸ್ಥಿತವಾದ ರೀತಿಯಲ್ಲಿ ಅದು ಫೋನ್ ಎತ್ತಿ ಕೂಡಲೇ ಅಧಿಕಾರಿಗಳಿಗೆ ಒಂದು ಕಮಿಟಿಗಳನ್ನು ಮಾಡ್ರಿ. ಹೆಲ್ತ್ ಕಮಿಟಿ ಬರೀ ನೀವಿಬ್ರು ಮೂರು ಜನ ಇದ್ರೆ ಆಗಲ್ಲ, ಅದ್ರ ಜೊತೆಗೆ ರೆವಿನ್ಯೂ ಸೆಕ್ಷನ್ ಹಾಕೊಳ್ಳಿ.
ಈಗ ಅವತ್ತಿನ 3 ದಿವಸ ಎಲ್ಲ ಸಿಬ್ಬಂದಿನೂ ಕೂಡ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮಾಡಿ ಯಾರ್ಯಾರಿಗೆ ಏನೇನು ವರ್ಕ್ ಅಲೋಕೇಶನ್ ಅನ್ನ ಸಪರೇಟ್ ಆಗಿ ಮಾಡಿಸಿ ಅವರಿಗೆ ಆಫೀಸ್ ಆರ್ಡರ್ ಹಾಕೊಡ್ತೀವಿ ಸರ್.
ಯಾರು ಕಮಿಷನರ್, ಒಂದು ಸಪರೇಟ್ ಸಮಿತಿಗಳನ್ನು ಮಾಡಿ, ಆರೋಗ್ಯ ಖಾತೆ, ಆರೋಗ್ಯ ಡಿಪಾರ್ಟ್ಮೆಂಟ್ ಜೊತೆಗೆ ಇಟ್ಕೊಂಡು, ಜೊತೆ ಕಂದಾಯ ಶಾಖೆ ಅಂತ ತಗೊಳ್ರಿ, ನೀರಿನ ವ್ಯವಸ್ಥೆ ಸ್ಟ್ಯಾಂಡ್ ಬೈ ಎಲ್ಲಾದ್ರೂ ನೀರಿನ ಅಧಿಕಾರಿಗಳು ಇವರೇ ಏನ್ 20 AW ಇವರಲ್ಲಿ ಏನು ಸ್ಟ್ಯಾಂಡ್ ಬೈ ಮೋಟರ್ಸ್ ಪರಿಸ್ಥಿತಿ ಏನಿದೆ?
ತರಿಸಿ ಇಟ್ಕೊಂಡಿರ್ಬೇಕು. ಜಾಸ್ತಿ ಬರ್ಬೇಕು ನಮ್ಗೆ. ಎಲ್ಲಿ ಎಲ್ಲಿ ಯಾವ ಏರಿಯಾದಲ್ಲಿ ಬಹಳ ಜನಸಾಂದ್ರತೆ, ಅಗ್ನಿಶಾಮಕ ರೆಡಿ ಇರ್ಬೇಕು. ಅದ್ರ ಜೊತೆಗೆ ನಮ್ಮ ಕಸ ಎತ್ತೋ ಟ್ಯಾಕ್ಟ್ರಿಗಳು ಜಾಸ್ತಿ ಆಗ್ಬೇಕು. ಬರ್ಕಂದ್ರೆ ಹೇಳ್ತೀನಿ, ಕಸ ಎತ್ತುವ ಟ್ಯಾಕ್ಟ್ರಿಗಳು ಜಾಸ್ತಿ ಆಗ್ಬೇಕು. ನೀರಿನ ಟ್ಯಾಂಕ್ಗಳು ಬರ್ಬೇಕು. ನೀರಿನ ಟ್ಯಾಂಕ್ಗಳು 50 ಟ್ಯಾಂಕ್ ಬೇಕು. ಕರೆಂಟ್ ಯಾವಾಗ ಕೈ ಕೊಡ್ತಂತ ಗೊತ್ತಿಲ್ಲ. ನಮ್ದು ಎಕ್ಸ್ಪ್ರೆಸ್ ಲೈನ್ ಅಲ್ಲ. ಟ್ಯಾಂಕ್ಗಳು ರೆಡಿ ಇರ್ಬೇಕು ತುಂಬಕ್ಕೆ. ಅಲ್ಲಲ್ಲಿ ಪಾಯಿಂಟ್ ಮಾಡಿ ರೆಡಿ ಇಟ್ಕೋಬೇಕು. ಹೆಚ್ಚು ಕಡಿಮೆ ಒಂದು 10 ಲಕ್ಷ ಜನ ಬರ್ತಾರೆ ಜಾತ್ರೆಗೆ. ಒಂದು 10 ಲಕ್ಷ ಜನಕ್ಕೆ ವ್ಯವಸ್ಥೆ ನಾವು ಯಾವ ರೀತಿ ನಾವು ಮಾಡ್ಬೇಕು ಅಂದ್ರೆ ಅನುಕೂಲ ಆದಾಗ ರೀತಿ ಮಾಡ್ಬೇಕು. ಜನರಿಂದ ಪಾಪ ಜನರಿಗೆ ತೊಂದರೆ ಆಗ್ಬಾರ್ದು ಹೊರಗಿನವರಿಗೆ ಅಂತ ಹೇಳಿದ್ರೆ ಬಹಳ ಕಷ್ಟ ಆಗುತ್ತೆ. ಏನಾದ್ರು ಅನಾಹುತ ಆದ್ರೆ ಶಾಸಕರು, ನೀವು ಎಲ್ಲ, ನಾವೆಲ್ಲರೂ ಜವಾಬ್ದಾರ ಆಗ್ಬೇಕಾಗುತ್ತೆ. ಇವನ್ನೆಲ್ಲ ಬ್ಯಾರಿಕೇಡ್ಗಳು, ಆಮೇಲೆ ಪೌರ ಕಾರ್ಮಿಕರು ಹೊರಗಿನಿಂದ ಕರೆಸಿ ವ್ಯವಸ್ಥೆ ಮಾಡಿ. ಇದು ಇಷ್ಟನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈ ಟ್ಯಾಂಕರು, ನೀರಿನ ಟ್ಯಾಂಕರು, ಅಗ್ನಿಶಾಮಕ, ಆಮೇಲೆ ಮೊಬೈಲ್ ಟಾಯ್ಲೆಟ್ಗಳು, ಇವನ್ ಗಮನದಲ್ಲಿಟ್ಟು ಹಬ್ಬ ಮಾಡೋಣ.
ಅಲ್ಲ ವಸಂತ್, ಅಲ್ಲ ವಸಂತ್ ಅವ್ರು ಹೇಳಿ ಕೌನ್ಸಿಲರ್ ಚರ್ಚೆ ಮಾಡಿ.
ನಮಸ್ಕಾರ.
ಯಾರೋ ಒಬ್ರು ಕಮಿಟಿ ಗಿರೀಶ್ ಅಣ್ಣ, ನೀ ಬಾ.
ಈಗ
ಯಾರೋ ಒಬ್ರು ಬರ್ರಿ. ನೀವು ಒಬ್ರು ಯಾರೋ ಒಬ್ರು
ಅಲ್ಲ ಅಲ್ಲ.
ನಮಸ್ಕಾರ ಶಾಸಕರೇ, ನಾನು ಒಂದು ಪ್ರಶ್ನೆ ಕೇಳಿ ನಾನು ಕುತ್ಕೊಂಡ್ಬಿಡ್ತೀನಿ, ನೀವು ಕಮಿಟಿಯವ್ರು ಕೇಳ್ರಿ.
ರೇ ಕಮಿಷನರ್, ಬರ್ತದೇ ಇಲ್ಲ? 10 ಲಕ್ಷ ರೂಪಾಯಿ ಒಳಗೆ ನಮ್ಮ ಅಧ್ಯಕ್ಷರು ಕೌನ್ಸಿಲ್ ಮಂಜೂರಾತಿ ನಿರೀಕ್ಷಣೆ ಮೇರೆಗೆ ತುರ್ತು ಕಾಮಗಾರಿಗಳನ್ನ ತೆಗೆದುಕೊಳ್ಳಕ್ಕೆ ಬರ್ತದೋ ಇಲ್ಲೋ?
ಇಲ್ಲ ಸರ್, DC sir ಆಗ್ಬೇಕು ಸರ್. ಅಪ್ರೂವಲ್ ತಗೊಂಡು ನಾವು ಇಲ್ಲಿ ಶಾರ್ಟ್ ಟರ್ಮ್ ಟೆಂಡರ್ 7 ದಿನ ಕರೆಕ್ಟ್ ಪರ್ಮಿಷನ್ ತಗೊಂಡು ಮಾಡ್ಬೋದು ಸರ್.
ನೀವು ರೇಟ್ ಅಪ್ರೂವಲ್ಗೂ ಕಳಿಸ್ತೀರಿ ಎಲ್ಲವೂ.
ಅಲ್ಲ ಸರ್,
ಸರ್, ಮೊದಲೆಲ್ಲ ಈ ಪದ್ಧತಿ ಇದ್ದಿಲ್ಲ.
ಎಲ್ಲಿ ಸರ್ ಮೊದಲಿಲ್ಲ
ಈ ಏ ಸುಮ್ಮನೆ ನಮ್ಗೆಲ್ಲ ಕೌನ್ಸಿಲ್ಗಿರಿ ಏನ್ರಿ ಇದು?
ಶಾಸಕರೇ, ಕೆಲಸ ಆಗ್ತಾ ಇದೆ. ಅಲ್ಲ, ಹಂಗಲ್ಲ, ಪ್ರಾವಿಷನ್ ಹಂಗಿಲ್ಲ, ದಾರಿ ತಪ್ಪದ ಕೆಲಸ ಆಗ್ತದೆ. ಎಲ್ಲ DC ಅಲ್ಲ.
ಸರ್, ಅಧಿಕಾರ ನೀವು ಅಧ್ಯಕ್ಷರೇ, ನೀವು ಚಲಾವಣೆ ಮಾಡ್ರಿ, ನೋಡೋಣ ಅದೇನಾಗ್ತದೆ ನಾವು ನೋಡ್ತೇವೆ.
ನೀವು ದೇವ್ರ ಶಾಸಕರೇ, ಹರಿಹರದವ್ರು ನಂಬ್ಕೊಂಡ್ರೆ ನೀವೇನು ಕಾಣಲ್ಲ. ನಾ ಕಮಿಟಿಯವ್ರಿಗೆ
ಊರಮ್ಮನ ಹಬ್ಬದ ಪ್ರಯುಕ್ತ ಹಬ್ಬ ಇರೋದ್ರಿಂದ ತುರ್ತು ಕಾಮಗಾರಿಗಳನ್ನ ಈ ಕೌನ್ಸಿಲ್ ಮಂಜೂರಾತಿ ನಿರೀಕ್ಷಣೆ ಮೇರೆಗೆ ಇಂತಿಂತ ಕಾಮಗಾರಿಗಳನ್ನು ತೆಗೆದುಕೊಳ್ಳಲಾಗಿದೆ ಅಂತೇಳಿ ಸಹಿ ಮಾಡಿ ಅವ್ರಿಗೆ ಕಳಿಸ್ರಿ, ನೋಡೋಣ ಯಾಕೆ ಆಗೋದಲ್ಲ ನೋಡ್ತೇವೆ.
ಘಂಟಾಘೋಷ ಹೇಳ್ತೀನಿ, ಹರಿಹರ ನಗರಸಭೆನ ನೀವೇನು ನಂಬ್ಕೊಂಡ್ರೆ ಒಂದ್ ಲೋಟ ನೀರು ಸಿಗಲ್ಲ. ಯಾಕಾಗಲ್ಲ ನೋಡ್ತೀರಾ? ಆಗತ್ತೆ ಸರ್, ಎಲ್ಲಾನು DC, ಎಲ್ಲಾನು DC. ನಾವೇ ಕೇಳ್ಬೇಕು. 31 ಜನ ಪರಮಾಧಿಕಾರ ಇದೆ ಅವ್ರಿಗೆ, ಅದನ್ನ ಯೂಸ್ ಮಾಡ್ಕೊಳ್ಳಿ.
ಆಕ್ಷನ್ ಪ್ಲಾನ್ ಕೇಳ್ರಿ ಇಲ್ಲಿ ಇಮಿಡಿಯೇಟ್ ಆಗಿ.
ಆಕ್ಷನ್ ಪ್ಲಾನ್
ಈಗ ಎಷ್ಟು ಅವ್ರ ಎಸ್ಟಿಮೇಟ್ ಪಟ್ಟಿ ಮಾಡಿದ್ರೆ ಇಲ್ಲ, ಆ ಪಟ್ಟಿನ ಇಮಿಡಿಯೇಟ್ ಆಗಿ ಇವತ್ತೇ ಹೊತ್ತಾಕ್ರಿ.
ಎಲ್ಲ
ಕಳಿಸ್ತೀವಿ ಸರ್, ಕಳಿಸ್ತೀವಿ.
ನೀವು ಹೊತ್ತಾಕ್ರಿ ಅಧ್ಯಕ್ಷರೇ, ಏನ್ ತುರ್ತಾಗಿ ಏನೇನು ಇದಾವ ಅವಕ್ಕೆ ಮಂಜೂರಾತಿ ಕೊಡು. ನಾವೆಲ್ಲ ಇಡೀ 31 ಜನ ಸದಸ್ಯರು ನಿಮ್ಗೆ ಇದು ಅನುಮತಿಯನ್ನ ನೀಡ್ತಾರೆ.
31 ಜನ ಸೈನ್ ಮಾಡ್ತೀವಿ ನೋಡಮ್ಮ, ಮಾಡ್ತೀರಿ ಗೀಡ್ತೀರಿ ಅಲ್ಲ, ನೀವು ಬಿಗಿ ಆಗಿದ್ರೆ ಹರಿಹರ ಜನತೆಗೆ ಅನ್ಯಾಯ ಆಗುತ್ತೆ.
ಈಗ ನಿಮ್ಗೆ ಅಧ್ಯಕ್ಷ ಅಧಿಕಾರ ಇದೆ, ಆ ಅಧಿಕಾರವನ್ನ ಸದುಪಯೋಗ ಪಡಿಸ್ಕೊಳ್ಳಿ.
ಇದೊಂದು ಹೇಳ್ತೀನಿ ಕೇಳಿ, ಉಪಯೋಗಿಸ್ಕೊಳ್ಳಿ.
ಅಣ್ಣ, ಒಂದ್ ನಿಮಿಷ. ಮಂಜೂರಾತಿ ಕೊಡೋದಿಲ್ಲ. ಯಾವ ಕಾಂಟ್ರಾಕ್ಟರ್ ಬಂದು ಮುಂದೆ ಬಂದು ಕೆಲಸ ಮಾಡಲ್ಲ. ಯಾಕೆ ಅಂದ್ರೆ ಹೋದ್ ಸಲ ಊರಮ್ಮ ಹಬ್ಬದ ಬಿಲ್ ಆಗಿಲ್ಲ ಇದು.
ಅದೇ ಮತ್ತೆ
ಈ ರೀತಿ ಇರ್ಬೇಕಾದ್ರೆ ನೀವು ಹೆಂಗ್ ಕೆಲಸ ತಗೋತೀರಾ?
ಇದು ನಮ್ಮ ನಗರಸಭೆ ಆಡಳಿತ.
ನಾನು ಹೇಳಿದ್ದು ಊರಮ್ಮ ಕಮಿಟಿ ನಮ್ಗೆ ಹೊಡೆದು ಬಿಡ್ತಾರೆ 31 ಜನ ಅಂತ ಹೇಳಿ ನಾ ಚಂದ ಕೇಳಿಲ್ಲ, ಮಾತು ಕೇಳಿದ್ರೆ.
ಏನ್ ನೀವು ಇಲ್ಲ ಅಂದ್ರೆ ಈಗ ಕಮಿಷನರ್, ಈಗ ಮನೆ ಯಜಮಾನ ನೀವು, ಹೌದಾ? ನನಗೆ ಗೊತ್ತಿಲ್ಲ, ಈ ಹಿಂದೆ ಮಾಡಿದ್ದವರು ಮಾಡಿದ್ರು ಅಂತ ಹೇಳಿದ್ರೆ ನೀವು ತಪ್ಸ್ಕೊಳಕ್ಕಾಗಲ್ಲ. ಏನ್ ಹಿಂದೆ ಕಮಿಷನರು ಅಧ್ಯಕ್ಷರು ಅನುಮತಿಯನ್ನ ಕೊಟ್ಟಿರ್ತಾರೆ, ನೀವು ಬಿಲ್ ಪಾಸ್ ಮಾಡೋದು ನಿಮ್ ಧರ್ಮ. ನೀವು ಅದು ಕೂಲಂಕುಷವಾಗಿ ಪರಿಶೀಲಿಸ್ರಿ, ಇಮಿಡಿಯೇಟ್ ಆಗಿ ಸ್ಯಾಂಕ್ಷನ್ ಮಾಡ್ರಿ.
ಆ ನಿಟ್ಟಿನಲ್ಲಿ ನಗರಸಭೆಯ ಪೌರಾಯುಕ್ತರು ಹಾಗೂ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಅಧಿಕಾರಿಗಳ ವರ್ಗ ಸಹಕರಿಸಬೇಕು ಅಂತ ಆ ಸಂದರ್ಭದಲ್ಲಿ ನಗರದ 31ನೇ ವಾರ್ಡಿನ ವಾರ್ಡ್ ಸದಸ್ಯರು ತಿಳಿಸಿದರು. ಬೇಸಿಗೆ ಕಾಲ ಆಗಿರೋದ್ರಿಂದ ಹಬ್ಬದ ಸಮಯದಲ್ಲಿ ನೀರಿನ ಅಭಾವ ಆಗುವುದು ಹೆಚ್ಚಾಗಿರುತ್ತೆ. ಆದ್ದರಿಂದ 24/bar water ಯಾವುದೇ ಕಾರಣಕ್ಕೂ ಸ್ಥಗಿತಗೊಳ್ಳದಂತೆ ಜಾಕ್ವೆಲ್ನಲ್ಲಿ ವಿದ್ಯುತ್ ಇಲ್ಲ, ಮೋಟಾರ್ ಕೆಟ್ಟು ಹೋಗಿದೆ, ರಿಪೇರಿ ಆದ್ಮೇಲೆ ನೀರು ಬಿಡ್ತೀವಿ ಅನ್ನುವಂಥ ಸಮಸ್ಯೆಯನ್ನ ಹೇಳಿ ಯಾವುದೇ ಕಾರಣಕ್ಕೂ ಹರಿಹರ ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಡಬಾರದು. ಹಬ್ಬಕ್ಕೆಂದು ಲಕ್ಷಾಂತರ ಜನ ಹೊರ ಊರುಗಳಿಂದ ಬರ್ತಾರೆ, ಅವರಿಗೂ ಸಹ ಏನಿದು ಇಂಥ ಹರಿಹರ ನೋಡೋಕೆ ಎಲ್ಲೂ ಸಿಗಲಾರದು ಅನ್ನುವಂತ ಆಗಬಾರದು. ಕಸ ತುಂಬುವ ಟ್ರ್ಯಾಕ್ಟರ್ಗಳನ್ನ ಹೊರತುಪಡಿಸಿ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹರಿಹರ ನಗರಸಭೆಯ ಸರ್ವ ಸದಸ್ಯರು ಹೊಕ್ಕಲರಿನಿಂದ ಈ ಸಂದರ್ಭದಲ್ಲಿ ತಿಳಿಸಿದ್ರು. ಹಬ್ಬದ ಕಮಿಟಿಯ ಪದಾಧಿಕಾರಿಗಳು ಏನಾದರೂ ವ್ಯವಸ್ಥೆಗಳನ್ನ ಸಂದರ್ಭಕ್ಕೆ ತಕ್ಕಂತೆ ಕೇಳಿಕೊಂಡಾಗ ತುರ್ತಾಗಿ ಅವರಿಗೆ ಅಧಿಕಾರಿಗಳು ಸ್ಪಂದಿಸಬೇಕು, ಅವರು ಕೇಳಿದಂತ ವ್ಯವಸ್ಥೆಗಳನ್ನ ಆ ಕೂಡಲೇ ಸರಿಪಡಿಸಬೇಕು ಅಂತ ತಿಳಿಸಿದ್ರು. ವರದಿ L Tippesh, Karnataka Power News 1, Harihara.
ನೀರು ಮಾತ್ರ ಹೆಂಗ್ ಬರ್ತಾವ? ನಾವು ಸೈಂಟಿಫಿಕ್ ಆಗಿ ಯೋಚನೆ ಮಾಡ್ಬೇಕಾಗಿದೆ. ಇದ್ರ ಬಗ್ಗೆ ನೀವು ಕಾಳಜಿ ತಗೊಂಡು ಮಾಡಿದ್ರೆ ಮಾತ್ರ ಹಬ್ಬಕ್ಕೆ ಎಲ್ಲಾದ್ರೂ ನೀರಾಗತ್ತೆ, ಇಲ್ಲಾಂದ್ರೆ ಹಬ್ಬಕ್ಕೆ ಕೈ ಕೊಡೋ ಚಾನ್ಸಸ್ ಇದೆ. ಅದು ನನಗೆ ಘಂಟಾಘೋಷವಾಗಿ ಹೇಳ್ತೀನಿ ಕೇಳಿ, ದಯವಿಟ್ಟು ಇದನ್ನು ಮಾಡ್ಕೊಡಿ.
ನಗರಸಭೆ ಬಗ್ಗೆ ಮಾಹಿತಿ ಇದೆ, ದಯವಿಟ್ಟು ಆಫೀಸಿಗೆ ಬರೋದು ರೂಢಿ ಮಾಡ್ಕೊಳ್ಳಿ.
ಅಲ್ಲ ಬಂದ್
ಸರ್, ಒಂದ್ ನಿಮಿಷ.
ಏನ್ ಮಾಡ್ಬೇಕು ಹೇಳ್ರಿ ಅವ್ರಿಗೆ?
ಸರ್, ನಗರಸಭಾ ಅಧ್ಯಕ್ಷ ಇರ್ತಾರೆ ನಿಮ್ ಜೊತೆ. ನೀವ್ ಹೇಳ್ದಂಗೆ ಕಮಿಷನರ್ ಕೇಳ್ಬೇಕ್ರಿ, ಕಮಿಷನರ್ ಹೇಳ್ದಂಗಲ್ಲ.
ಇಲ್ಲ ಹಂಗಲ್ಲ.
ಇದೇನ್ ವ್ಯವಸ್ಥೆ ಇದು?
ನಾಯಿಗೆ ಬಾಲ ಹೆದರ್ತಾ ಇದೆ, ಬಾಲ
ಸರ್, ಈಗ ಮಾತು ನಾನು ಹೇಳೋದು ಕೇಳ್ರಿ, ಮಾತು ಬೇಕಿಲ್ಲ. ನೀವು ರೆಗ್ಯುಲರ್ ಆಗಿ ಬಂದು ನಗರಸಭೆಗೆ ಭೇಟಿ ಮಾಡಿ, ನೀವು ಕಂಟ್ರೋಲ್ ಇಟ್ಕೊಳ್ಳಿ. ಅಧ್ಯಕ್ಷರು ನಿಮ್ಮ ಜೊತೆ ಇರ್ತಾರೆ. ಅಧ್ಯಕ್ಷರಿಗೆ ನೀವು
ಎಲ್ಲ ಹೇಳಿ
ಸರ್, ನೀವು ಬರೀ ನೆಗೆಟಿವ್ ಹೋಗ್ಬೇಡ್ರಿ ವಾಮನ ಮೂರ್ತಿ, ಹಂಗಂದ್ರೆ ಹಬ್ಬನೇ ಆಗಲ್ಲ. ನಮ್ಮ ಸಾಹೇಬ್ರು ಕೌನ್ಸಿಲರ್ ಹೇಳಿದ್ರು, ಸಂತೆ ಬಗ್ಗೆ ಹೇಳಿದ್ರು, ಆಮೇಲೆ CC camera ಬಗ್ಗೆ ತಿಳಿಸಿದ್ರು. ಅದ್ರ ಬಗ್ಗೆ ಏನು ಮಾಡಿದ್ರಿ? ಅಲ್ಲಿ ಪೊಲೀಸ್ನವ್ರ ಜೊತೆ ಹೋಗಿದ್ದೀರಾ, ಸ್ಥಳ ಪರಿಶೀಲನೆ ಮಾಡಿದ್ದೀರಾ? ಆಮೇಲೆ ಇದು ಒಂದು ನಿಮಿಷ ತಡ್ರಿ. ರಾಣೆಬೆನ್ನೂರು KPTCL SC ಅವ್ರಿಗೆ ತಕ್ಷಣ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ರಿ, ಕರೆಂಟ್ ತೆಗಿಲಿಲ್ಲಂಗೆ ಅಂತೇಳಿ ಕೊಟ್ಟು ಮಾಡಿದ್ದೀರಾ?
ಸರ್ ಮಾತಾಡಿ ಸರ್, ಲೆಟರ್ ಕಳಿಸ್ತಿದೀವಿ ಸರ್, ಮಾತಾಡಿದೀವಿ ಸರ್. ತಮ್ಮಿಂದ ಒಂದು ಲೆಟರ್ ಕಳಿಸ್ತೀನಿ.
ಆಯ್ತು ರೀ, ಮಾಡ್ಬೇಕಲ್ಲ.
ಮಾಡ್ತೀವಿ ಸರ್.
ಅರೆ ನಾನು ಸೈನ್
ಮಾತಾಡಿದೀವಿ ಸರ್, ಮಾತಾಡಿದೀವಿ.
ಯಾವುದು ಮಾಡಿಲ್ಲ. ಆಮೇಲೆ ವಾಹನ ನಿಲುಗಡೆ ಬಗ್ಗೆ 4 ದಿಕ್ಕಿನಾಗ ಏನು ಪ್ಲಾನ್ ಮಾಡಬೇಕು ಅಂತ ಮಾಡಿದ್ವಿ. ಒಂದು ಶುದ್ಧ ನೀರಿನ ಘಟಕ ರಿಪೇರಿ ತಗೊಂಡ್ರ?
ಸರ್, ಈಗ ಟೆಂಡರ್ ಕರಿತೀವಿ ಸರ್, ಅಪ್ರೂವಲ್ ಕೊಟ್ಟಿದ್ದಾರೆ ಸರ್.
ಮತ್ತೆ ಟೆಂಡರ್ ಅಂತೀವಿ. ಆಮೇಲೆ ಅವತ್ತು ತೀರ್ಮಾನ ಆಗಿದ್ದು ಡಿವೈಡರ್ಗಳ ಮಧ್ಯೆ ಫ್ಲೆಕ್ಸ್ ಹಾಕ್ಬಾರ್ದು ಅಂತ ಅವತ್ತು ಇದು ಬರ್ಕಳ್ಸಿದ್ರು, ಏನೇನು ಆಯಿತು ಅಂತ. ಯಾಕೆ ಆಮೇಲೆ ಬೀದಿ ದೀಪ, ಎಲ್ಲ ಕಡೆ ಬೀದಿ ದೀಪ ತೊಂದರೆ ಆಗ್ತದೆ. ಯಾಕಂದರೆ ಸುಮಾರು 5-6 ಲಕ್ಷ ಜನ ಬರೋದ್ರಿಂದ ಅದ್ರ ಕಡೆ ಗಮನ ಹರಿಸ್ಬೇಕು. ಯಾವ್ದು ಮಾಡಿದ್ದೀರಿ? ನನಗೆ ಈಗ ಏನು ಅನಿಸ್ತದಂದ್ರೆ
ಸರ್,
ಮೊದಲನೇದು ನಮ್ಮ ಪ್ರಮುಖ ನಗರ ನೋಡಿ, 31 ಜನ ನಗರಸಭಾ ಸದಸ್ಯರಿರ್ತಾರೆ. ಯಾವುದೇ ಊರಲ್ಲಿರ್ಬೋದು, ಒಂದು 5-6 ಜನ ಅನುಭವಿಗಳಿರ್ತಾರೆ. ಈ 5-6 ಜನ ಅನುಭವಿಗಳು ನೀವು ನಗರಸಭೆಗೆ ರೆಗ್ಯುಲರ್ ಬರ್ತಾ ಇಲ್ಲ ಅಂತ ನನಗನ್ನಿಸ್ತದೆ. ಅಲ್ಲ, ನೀವು ಇನ್ನು ಮುಂದೆ ನಾನು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ತೀನಿ.
ಒಂದು ನಿಮಿಷ ಕೇಳ್ರಿ. DC PDಗೆ ತಕ್ಷಣ ಬಂದೊಂದು ಅಫಿಷಿಯಲ್ ಮೀಟಿಂಗ್ ಅಲ್ಲದೆ ಇದ್ರು ಕೂಡ ಅವ್ರು ಬಂದು ಪ್ರಮುಖರೆಲ್ಲರೂ ಸೇರಿದ್ರಿ ಕಮಿಷನರ್. ಯಾಕೆಂದ್ರೆ ಈಗ ಅವ್ರು ಇಲ್ಲ ಅಂತಂದ್ರೆ ಇವರೆಲ್ಲ DC ಕಡೆ ತೋರಿಸ್ಬಿಡ್ತಾರೆ. ಅದಕ್ಕೆ DC ಅವ್ರಿಗೆ ಹೇಳ್ತೀನಿ ಸರ್, ನೀವು ನಿಮ್ಮ PD ಅವರು ಹೋಗಿ ಒಂದು ಮೀಟಿಂಗ್ ಮಾಡ್ರಿ, ಸಮಸ್ಯೆ ಇದೆ ಅಂತಾನೆ ಹೇಳ್ತೀನಿ.
ಅಲ್ಲ, ನಿಮ್ ಸಮಕ್ಷಮನೇ ಬರ್ಬೇಕು ಅವ್ರು.
ನಾನು ಇರ್ತೀನಿ ಸರ್.